ಸೋರುತಿಹುದು ಹುಕ್ಕೇರಿ ಪ್ರವಾಸಿ ಮಂದಿರ. ಹುಕ್ಕೇರಿ ತಾಲೂಕಿನ ಹೃದಯ ಭಾಗದಲ್ಲಿರುವ ಪ್ರವಾಸಿ ಮಂದಿರದ ಗೋಡೆಗಳು ವರುಣನ ಅಬ್ಬರಕ್ಕೆ ಸೋರುತ್ತಿದ್ದಾವೆ. ಹುಕ್ಕೇರಿಯ ಪ್ರವಾಸಿ ಮಂದಿರಕ್ಕೆ ವಿಶೇಷವಾಗಿ ಸಚಿವರು, ಶಾಸಕರು ಹಾಗೂ ಇನ್ನುಳಿದ ಅಧಿಕಾರಿಗಳು ಬರುತ್ತಾರೆ. ಆದರೆ ಅವರಿಗೆಲ್ಲ ಈ ಅವಾಂತರ ಕಾಣಲಿಲ್ಲವೇ, ಕಂಡರೂ ಮೂಕರಾಗಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳೇ ತಾಲೂಕಿನ ಹೆಸರಾಂತ ಪ್ರವಾಸಿ ಮಂದಿರದಲ್ಲಿ ಈ ರೀತಿ ಅಸ್ತವ್ಯಸ್ತ ಆದಾಗ ಸಮಸ್ಯೆ ಬಗೆಹರಿಸುವುದು ನಿಮ್ಮ ಆದ್ಯ ಕರ್ತವ್ಯವಾಗಿದೆ. ಈ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆ ಪರಿಹರಿಸುತ್ತಾರೆಯೇ ಎಂಬುದನ್ನು ಕಾದು ನೋಡಬೇಕಿದೆ. ವರದಿ Gangadhar Shiragavi, T V twenty Kannada news, Hukkeri.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.